ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಮೂಲಸೌಕರ್ಯ ನೀಡಲು ಭರವಸೆ. ನಂಜನಗೂಡು ತಾಲೂಕು ಆಡಳಿತ ಕಚೇರಿಯ ಮುಂದೆ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಿರತವಾದ ಗ್ರಾಮ ಲೆಕ್ಕಾಧಿಕಾರಿಗಳ ಸ್ಥಳಕ್ಕೆ ಶಾಸಕರಾದ ದರ್ಶನ್ ಧ್ರುವ ನಾರಾಯಣ್ ಭೇಟಿ ನೀಡಿ ಅವರ ಸಮಸ್ಯೆಗಳನ್ನು ಆಲಿಸಿದರು. ಮೂಲಭೂತ ಸೌಕರ್ಯಗಳು, ವರ್ಗಾವಣೆ ಹಾಗೂ ಕಂಪ್ಯೂಟರ್ ಅಳವಡಿಕೆ, ಹಳ್ಳಿಗಳಲ್ಲಿ ಹೋಗಲು ಟ್ರಾವೆಲಿಂಗ್ ಚಾರ್ಜಸ್, ಕೆಲಸದ ಒತ್ತಡ ಇನ್ನಿತರ ಸೌಲಭ್ಯ ಕಲ್ಪಿಸಿಕೊಡುವಂತೆ ಶಾಸಕರ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಸರ್ಕಾರಿ ಕಚೇರಿ ಹಾಗೂ ತಾಲೂಕಿನಲ್ಲಿ ಹೆಚ್ಚು ಮಹಿಳಾ ಗ್ರಾಮ ಲೆಕ್ಕಾಧಿಕಾರಿಗಳು ಇರುವುದರಿಂದ ಕಚೇರಿ ಮತ್ತು ಶೌಚಾಲಯ ನಿರ್ಮಿಸಿಕೊಡುವುದಾಗಿ ಭರವಸೆ ಬಗ್ಗೆ ಸಂಬಂಧಪಟ್ಟಂತಹ ಮಾನ್ಯ ಸಚಿವರು ಹಾಗೂ ಮುಖ್ಯಮಂತ್ರಿ ಅವರ ಜೊತೆ ಮಾತನಾಡಿ ಈ ಬಗ್ಗೆ ಮನವರಿಕೆ ಮಾಡಿಕೊಡುತ್ತೇನೆ. ಸಿಎಸ್ ಸರ್ ನಿಧಿಯಿಂದ ಕಂಪ್ಯೂಟರ್ ಇತರೆ ಪರಿಕರಗಳನ್ನು ಪಟ್ಟಿ ನೀಡಿದರೆ ಸೌಲಭ್ಯಗಳನ್ನು ಕಲ್ಪಿಸಿಕೊಡುತ್ತೇನೆ ಎಂದು ಭರವಸೆ ನೀಡಿದರು. ಈಗಾಗಲೇ ಎಸ್ಎಸ್ಎಲ್ಸಿ, ಪಿಯುಸಿ ಪರೀಕ್ಷೆಗಳು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ದೃಷ್ಟಿಯಿಂದ ಸಹಕಾರ ನೀಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ತಾಲೂಕು ದಂಡಾಧಿಕಾರಿ ಶಿವಕುಮಾರ್ ಕಾಸ್ನೂರು, ರಾಜ ನಿರೀಕ್ಷಕರಾದ ಡಿಸೋಜಾ, ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘದ ಅಧ್ಯಕ್ಷರಾದ ನಿಂಗಯ್ಯ, ಗ್ರಾಮ ಲೆಕ್ಕಾಧಿಕಾರಿಗಳು, ನೌಕರರು ಹಾಜರಿದ್ದರು. Jaishankar, N K S T V four news, Nanjangud.
ಅದ್ರ ಜೊತೆ ನ್ಯಾಯಾಲಯದಲ್ಲಿ ಪ್ರಕರಣಗಳಿರುತ್ತೆ. ಅವನ್ನ ನಾವು ಏಕಾಏಕಿಯಾಗಿ ನಾವೇ ಖುದ್ದು ಹೋಗಿ ಮನೆಗೆ ಪೌತಿಕತೆ ಮಾಡಿದಾಗ ಸರ್, ಅದರಲ್ಲಿ ಏನಾದರೂ ತಪ್ಪುಗಳಾದಂಥ ಸಂದರ್ಭದಲ್ಲಿ ನೇರವಾಗಿ ಯಾರು ಕಂದಾಯ ಅಧಿಕಾರಿಗಳಿರ್ತಾರೆ ಅವ್ರ ಮೇಲೆ ಎಫ್ ಐ ಆರ್ ಆಗ್ತಕ್ಕಂಥದ್ದು, ಲೋಕತಾಯ ಲೋಕಾಯುಕ್ತರು ದೂರವರು ಹೋಗ್ತಕ್ಕಂಥದ್ದು. ಸೊ ಈ ರೀತಿ ಸಮಸ್ಯೆಗಳಿರುತ್ತೆ. ಈ ಪೌತಿಕತೆ ಆಂದೋಲನ ಮಾಡಲಿಕ್ಕೆ ಸರ್ಕಾರದ ಮಟ್ಟದಲ್ಲಿ ಅದಕ್ಕೆ ನಮಗೆ ಕಾನೂನಾತ್ಮಕ ಭದ್ರತೆ ಸರ್. ಅಂದ್ರೆ ಈ ಲೋಕಾಯುಕ್ತದಲ್ಲಿ ಮತ್ತೆ ಎಫ್ ಐ ಆರ್ ಮಾಡ್ಲಾರ್ದಂಗೆ ಯಾವುದೇ ಒಂದು ಏನಾದರೂ ಅಚಾತುರ್ಯದಲ್ಲಿ ತಪ್ಪುಗಳಾದಂಥ ಸಂದರ್ಭದಲ್ಲಿ ಮೇಲುಮನವಿ ಪ್ರಾಧಿಕಾರಕ್ಕೆ ಅರ್ಜಿ ಸಲ್ಲಿಸ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಅದು ಒಂದು ಸರ್. ಮತ್ತೆ ಮೂರನೇದಾಗಿ ಸರ್, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಏನು ವಿ ಸಿಗೆ ಅಟೆಂಡ್ ಆಗಿಲ್ಲ ಅಂತ ಸರ್ ಮೂವತ್ತು ಜನ ಗ್ರಾಮ ಆಡಳಿತ ಅಧಿಕಾರಿಗಳ ಒಂದು ವಾರ್ಷಿಕ ವೇತನ ಬಡ್ತಿಯನ್ನ ನಿಲ್ಲಿಸಿರ್ತಾರೆ ಸರ್. ಒಂದು ವರ್ಷದ ವೇತನ ಬಡ್ತಿಯನ್ನ ಅದನ್ನು ಕೂಡ ನಿಲ್ಲಿಸಬೇಕು ಅಂತ. ಹಾಗೇನೆ ಮತ್ತೆ ಪ್ರಯಾಣದ ಭತ್ಯೆ ಏನಿದೆ ಸರ್, ಒಂದು ತಿಂಗಳಿಗೆ ದಿನನಿತ್ಯ ಗ್ರಾಮ ಆಡಳಿತ ಅಧಿಕಾರಿಗಳದ್ದು ಏನಿದೆ ಸರ್, ದಿನನಿತ್ಯನೂ ಕೂಡ ಗ್ರಾಮಗಳಿಗೆ ತಲುಪ್ತಕ್ಕಂಥ ಹೋಗಿ ಸೇವೆನ ಸಲ್ಲಿಸ್ಬೇಕು ಸರ್. ಇಲ್ಲಿದ್ದ ಎಡೆಲ ಭಾಗಕ್ಕೆಲ್ಲ ನಲವತ್ತು ಐವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಕೆಲಸ ಮಾಡ್ತಿದೀವಿ ಸರ್. ಒಂದ್ ತಿಂಗಳಿಗೆ ಸರ್ ಐದ್ನೂರು ರೂಪಾಯಿ ಪ್ರಯಾಣ ಭತ್ಯವನ್ನ ಕೊಡ್ಲಾಗ್ತಾ ಇದೆ. ಸೊ ಅದು ಸಾಲಲ್ಲ, ಅದಕ್ಕೆ ಹೆಚ್ಚಿಸ್ಬೇಕು ಅಂತ. ಮತ್ತೆ ಇದು ಎಲ್ಲಾ ಇದಕ್ಕೂ ಕೂಡ ಮುಖ್ಯವಾಗಿ ನಮ್ಮ ಸಂಘದ ವತಿಯಿಂದ ಬೇಡಿಕೆ ಅಂದ್ರೆ ಸರ್, ನಮ್ಮ ಭಾಗದಲ್ಲಿ ಆಗಿರ್ಲಿ ರಾಜ್ಯದಲ್ಲಿ ಯಾವ ಭಾಗದಲ್ಲೂ ಕೂಡ ನಾರಿ ನಾಡೆ ಕಚೇರಿಗಳಲ್ಲಿ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಉಪಕರಣಗಳಾಗಿರ್ಲಿ ಒಂದು ಸೌಲಭ್ಯನ ನೀಡಿರಲ್ಲ ಸರ್. ಸೊ ಸರ್ಕಾರಕ್ಕೆ ಮಾನ್ಯ ಕಂದಾಯ ಸಚಿವರಿಗೆ ನಿಮ್ಮ ಮೂಲಕ ಈ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ಬೇಕೆಂದು ಎಲ್ಲರ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಜೊತೆಗೆ ಸರ್, ಈ ಇಷ್ಟೆಲ್ಲ ಮಾಡ್ತಾ ಇದ್ರ ಜೊತೆಗೆ ವರ್ಗಾವಣೆ ಅನ್ನೋದನ್ನ ನಮ್ದು ಐದು ವರ್ಷದಿಂದನೂ ಯಾರಿಗೂ ಒಂದು ವರ್ಗಾವಣೆ ಸಿಗ್ತಾ ಇಲ್ಲ ಸರ್. ಈಗ ಮುಂಚೆ ನಮ್ಮ ಇಂಪ್ಯಾಕ್ಟ್ ಬೀಳ್ತಾ ಇದೆ ನಮ್ಮ ಫ್ಯಾಮಿಲಿಗೆ. ಈ ಟೈಮಲ್ಲಿ ತುಂಬ ವಯಸ್ಸಾಗಿರೋ ತಂದೆ ತಾಯಿಗಳು ಮನೇಲಿ ಇದ್ದಾರೆ ಸರ್. ಪೋಷಣೆ ಮಾಡೋಕ್ಕೆ ನಮ್ಮದು ಲೀಡು ನಮ್ಮದು ಈಗ ನಾವು ಮಾಡಬೇಕಿರೋ ಕೆಲಸ ಸರ್, ಬಟ್ ಮಾಡ್ಲಿಕ್ಕೆ ಅವಕಾಶ ಆಗ್ತಿಲ್ಲ ಸರ್. ದಯವಿಟ್ಟು ಇದೊಂದು ವರ್ಗಾವಣೆಯನ್ನು ತಾವು ಸೇರಿಸ್ಕೊಂಡು ಸರ್ಕಾರಕ್ಕೆ ಮನವಿ ಮಾಡಬೇಕಿದೆ ತಮ್ಮ ನಮ್ಮ ನಮ್ಮ ಮೂಲಕ. ಜೊತೆ.
ನಾವು ಮನವರಿಕೆ ಮಾಡ್ತೀವಿ, ಅಸೆಂಬ್ಲಿಲಿ ಕೂಡ ರೇಸ್ ಮಾಡ್ತೀವಿ, ಅಸೆಂಬ್ಲಿಲಿ ಕೂಡ ರೇಸ್ ಮಾಡ್ತೀವಿ, ಮಂತ್ರಿಗಳ ಗಮನಕ್ಕೂ ಕೂಡ ತರ್ತೀವಿ, ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ತರ್ತೀವಿ.
ಮೇಲ್ಮಟ್ಟದಲ್ಲಿ ಕೂತ್ಕೊಂಡು ಸ್ವಲ್ಪ ಬೇಗ ಬಗೆಹರಿಸಿದ್ರೆ.
ಅಲ್ಲಿವರೆಗೆಲ್ಲ ಫೈನಲೈಸ್ ಆಗುತ್ತೆ ಬಿಡಿ.
ನೂರಕ್ಕೆ ನೂರು ಪಾಲಿಸಿ ಚೇಂಜಸ್ ನಾವು ಸಜೆಸ್ಟ್ ಮಾಡ್ತೀವಿ.
ಮೂರನೇ ತಾರೀಕುವರೆಗೆ ಯಾಕೆ? ಇವತ್ತು ಹದಿನಾಲ್ಕು.
ನಮ್ಮ ಕರ್ತವ್ಯ ಇದೆ, ಪಾಲಿಸಿ ಚೇಂಜ್ ನಾವು ಸಜೆಸ್ಟ್ ಮಾಡ್ತೀವಿ.
ಫೈನಲ್ ಆಗುತ್ತೆ.
ಅಂದ್ರೆ ಈಗ ಸಿ ಇ ಟಿ ಎಕ್ಸಾಮ್ ಮಕ್ಕಳದು ನಮಗೆ ಫೋನ್ ಮೇಲೆ ಫೋನ್ ಮೂವ್ ಮಾಡ್ಬೇಕು ಅವ್ರಿಗೆ.
ಈಗ ನಿಮ್ಮ ನಮ್ಮ ತಾಲೂಕಿನಲ್ಲಿ ನಿಮ್ಗೇನು ಅನುಕೂಲ ಆಗಬೇಕು, ಮೆಟೀರಿಯಲಿಸ್ಟಿಕ್ ಆಗಿ ನಿಮ್ಗೇನೇನು ಆಗಬೇಕು, ಈಗ ಚೇರು ಟಿ ಎಸ್ ಆರ್ ಆದರೆ ಅದನ್ನು ಮಾಡಿಸ್ಕೊಡ್ತೀವಿ. ಸರ್ಕಾರದ ಅನುದಾನಕ್ಕೆ ನಾನೇನು ವೇಟ್ ಮಾಡಲ್ಲ, ಸಿ ಎಸ್ ಆರ್ ನಾನು ಬೇಗ ಮಾಡ್ತೀನಿ. ದಯವಿಟ್ಟು ಎಲ್ಲ ಸಹಕಾರ ಕೊಡಬೇಕು.
ಹಂಡ್ರೆಡ್ ಪರ್ಸೆಂಟ್.
ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳು ಎಲ್ಲರೂ ಸೇರಿ ಅವರ ಕೇಂದ್ರ ಸಂಘ ನಮ್ಮ ನಂಜನಗೂಡು ತಾಲೂಕಿನಲ್ಲಿ ಅವರ ಮುಷ್ಕರ ಇವತ್ತು ಕೂಡ ಮುಂದುವರಿತಾ ಇತ್ತು. ನಾವು ಕೂಡ ಭೇಟಿಯನ್ನು ನೀಡಿದ್ವು. ಅವ್ರದ್ದು ಏನೋ ಅಹವಾಲುಗಳಿತ್ತು, ಅವ್ರ ಸಮಸ್ಯೆಗಳೇನಾದರೂ ಕೇಳೋಂಥ ಒಂದು ಕೆಲಸವನ್ನು ಮಾಡಿದ್ದೇವೆ. ಅವ್ರು ಹೇಳ್ದಂಗೆ ಮೂಲಭೂತ ಸೌಕರ್ಯಗಳು ಅವ್ರು ಮೊದಲನೇದಾಗಿ ಅವ್ರಿಗೆ ನಾವು ಪೂರೈಸ್ಕೊಡ್ಬೇಕು ಸರ್ಕಾರದ ವತಿಯಿಂದ ಅಂತ ತಿಳಿಸ್ಕೊಟ್ಟಿದ್ದಾರೆ. ಮೂಲಭೂತ ಅಂತಂದರೆ ಅವ್ರಿಗೆ ಒಳ್ಳೆ ಸ್ಪೆಸಿಫಿಕೇಷನ್ಸ್ ಇರೋಂಥ ಕಂಪ್ಯೂಟರ್ಸ್ ಆಗಿರ್ಬೋದು, ಚೇರು ಚೇ ಟೇಬಲ್ಸ್ಗಳಾಗಿರ್ಬೋದು, ಇಂಥದ್ದು ಮೂಲಭೂತ ಅವ್ರು ಕೇಳಿರೋಂಥದ್ದು. ಜೊತೆಗೆ ಅವರ ಸರ್ಕಲ್ಗಳಲ್ಲಿ ಅವರ ಸರ್ಕಲ್ಗಳಲ್ಲಿ ಪಂಚಾಯತಿ ಲೆವೆಲಲ್ಲಿ ಅವ್ರಿಗೆ ಮೂಲಭೂತವಾಗಿ ಏನು ಟಾಯ್ಲೆಟ್ಸ್ ಆಗಿರ್ಬೋದು, ಅಥವಾ ಅಲ್ಲಿ ಕೂರಲಿಕ್ಕೆ ಅವ್ರಿಗೊಂದು ಬಿಲ್ಡಿಂಗ್ ಆಗಿರ್ಬೋದು, ರೂಮ್ಸ್ ಆಗಿರ್ಬೋದು, ಇಂಥ ಮೂಲಭೂತ ಸೌಕರ್ಯಗಳನ್ನ ಅವ್ರು ಕೇಳ್ತಾ ಇದ್ದಾರೆ. ಈಗ ಕೆಲವೊಂದು ವಿಚಾರಗಳು ಅದು ಪಾಲಿಸಿ ಡಿಸಿಷನ್ ಆಗಬೇಕಾಗಿದೆ. ಜೊತೆಗೆ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಗಿ ಅಲ್ಲಿಂದ ಅನುದಾನ ಬಿಡುಗಡೆ ಆಗೋಂಥ ಒಂದು ಪ್ರಸಂಗ ಕೂಡ ಇರೋವಂಥದ್ದು. ಅದು ಅದು ಕೂಡ ಈಗ ಮಾತನಾಡಿದ್ದೇನೆ ಮಾನ್ಯ ಸಚಿವರಾಗಿರುವಂತಹ ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬರು ಹಾಗೆ ಮುಖ್ಯಮಂತ್ರಿಗಳಾದ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ನಾನು ಕೂಡ ಮಾತನಾಡ್ತೇನೆ, ಅವರು ಕೂಡ ಮನವರಿಕೆಯನ್ನು ಮಾಡ್ತೇನೆ. ಆದರೆ ವಿಶೇಷವಾಗಿ ಇವತ್ತಿನ ಸಹ ನಮ್ಮ ತಾಲೂಕಿನಲ್ಲಿ ನಾವು ಯಾವ ರೀತಿ ಅನುಕೂಲವನ್ನು ಕಲ್ಪಿಸ್ಬೋದು ಮೂಲಭೂತ ಸೌಕರ್ಯಗಳ ವಿಚಾರವಾಗಿ ಅದನ್ನು ಕೂಡ ಈಗ ಚರ್ಚೆ ಮಾಡಿದ್ದೇನೆ. ಅತಿ ಶಿ ಅತಿ ಬೇಗ ಅವರು ಪಟ್ಟಿ ಕೊಟ್ಟರಲ್ಲಿ ನಾವು ಏನು ನಾವು ಮೆಟೀರಿಯಲಿಸ್ ಮೆಟೀರಿಯಲ್ಸ್ ಏನು ಸಪ್ಲೈ ಮಾಡ್ಬೋದು ಅವ್ರಿಗೆ ಸಿ ಎಸ್ ಆರ್ ನಿಧಿಯಿಂದ ಅದನ್ನು ಕೂಡ ನಾವು ಮಾಡಿಕೊಡ್ತೀವಿ. ಕಂಪ್ಯೂಟರ್ಸ್ ಹೇಳಿದ್ದಾರೆ, ಚೇರು ಟೇಬಲ್ ಹೇಳಿದ್ದಾರೆ, ಅದನ್ನು ಆದಷ್ಟು ಬೇಗ ನಾವು ಅವ್ರ ಪಟ್ಟಿ ಕೊಟ್ಟ ಇದರಲ್ಲೇ ನಾವು ಮಾಡ್ಕೊಳೋಂಥ ವ್ಯವಸ್ಥೆನ ಮಾಡ್ತೇವೆ. ಆದ್ದರಿಂದ ಅವರು ಕೂಡ ನಾನು ಕೇಳ್ಕೊಂಡಿದ್ದೇನೆ, ದಯಮಾಡಿ ತಾವೆಲ್ಲರೂ ಈಗ ಪಿ ಯು ಸಿ ಎಕ್ಸಾಮ್ ಹತ್ರ ಬರ್ತಾ ಇದೆ, ಟೆಂತ್ ಎಕ್ಸಾಮ್ ಕೂಡ ನಡೀತಾ ಇದೆ, ಅದರಿಂದ ದಯಮಾಡಿ ಅವರೆಲ್ಲರೂ ಸಹಕಾರ ಕೊಡಬೇಕಂತ ಅವ್ರು ಕೇಳ್ಕೊಂಡಿದ್ದಾರೆ. ಅವರು ಕೂಡ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಅವರು ಪಟ್ಟಿ ಕೊಟ್ಟಿದ ನಂತರ ಅವ್ರಿಗೇನು ಅನುಕೂಲ ಮಾಡಿಕೊಡ್ಬೇಕು ನೂರಕ್ಕೆ ನೂರು ಮಾಡ್ಕೊಳೋ ಜವಾಬ್ದಾರಿ ನಮ್ಮದು, ಖಂಡಿತವಾಗಿ ಮಾಡ್ಕೊಡ್ತೀವಿ.